News at nine, ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿ ಜಿಲ್ಲಾಡಳಿತ ಭವನದಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇರುವ ಕೊಯಿಲೂರು ಗ್ರಾಮದ ಕೆರೆಯ ಕೋಡಿ ಮತ್ತು ತೂಬು ಸಂಪೂರ್ಣ ಶಿಥಿಲಗೊಂಡಿದ್ದು ಅಪಾಯದ ಸ್ಥಿತಿ ತಲುಪಿದ್ದು ರೈತರಿಗೆ ಆತಂಕ ತಂದೊಡ್ಡಿದೆ. ರೈತರ ಸಮಸ್ಯೆಗಳನ್ನು ಆಲಿಸಿ ಪ್ರತಿಭಟನೆ ನಡೆಸಿ ಮಾತನಾಡಿದ ಉಮೇಶ್ ಕೆ ಮುದ್ನಾಳ್, ಕೊಯಿಲೂರು ಗ್ರಾಮದ ಜೀವನಾಡಿಯಾಗಿರುವ ಕೆರೆ ಕಳೆದ ಐದು ಆರು ವರ್ಷಗಳಿಂದ ಶಿಥಿಲಾವಸ್ಥೆಗೆ ತಲುಪಿದೆ. ಸುಮಾರು ವರ್ಷಗಳ ಹಿಂದೆ ನಿರ್ಮಿಸಿದ ತೂಬು ಮತ್ತು ಕೋಡಿ ನೀರು ಹರಿಯುವ ಕಟ್ಟಡದ ಗೋಡೆಯಲ್ಲಿ ನೀರು ಸೋರಿಕೆಯಾಗ್ತಾ ಇದೆ. ಇದರಿಂದ ವರ್ಷದಿಂದ ವರ್ಷಕ್ಕೆ ಈ ಗೋಡೆ ಶಿಥಿಲವಾಗುತ್ತಾ ನಡೆದು ಬೀಳುವ ಹಂತದಲ್ಲಿ ಇದೆ. ಕೆರೆಯ ನಿರ್ವಹಣೆ ಜವಾಬ್ದಾರಿ ಹೊಂದಿರುವ ಜಲ ಸಂಪನ್ಮೂಲ ಇಲಾಖೆ ಜಿಲ್ಲೆಯಲ್ಲಿ ಇದ್ದೂ ಕೂಡ ಇಲ್ಲದಂತಾಗಿದೆ. ಈ ಅವ್ಯವಸ್ಥೆಯನ್ನ ಶೀಘ್ರವಾಗಿ ಸರಿಪಡಿಸದಿದ್ದಲ್ಲಿ ಯಾದಗಿರಿ ಸೈದಾಪುರ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಎಚ್ಚರಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಬಾಲಪ್ಪ ಆಂಜನೇಯ ಬೆಳಗೇರಿ, ದೇವಪ್ಪ ಹನುಮಂತ ನಿಂಗಪ್ಪ, ದೇವಪ್ಪ ಕೌಲಿ, ಮಾನಪ್ಪ ವೆಂಕಟೇಶ್, ವೀರಪ್ಪ ಭೀಮರಾಯ್, ಶರಣಪ್ಪ ಅಬ್ದುಲ್ ಸಲೀಂ, ಸಿದ್ದಪ್ಪ ಯಂಕಪ್ಪ ಬಸವರಾಜ್, ಮರೆಪ್ಪ ನಾಗಪ್ಪ, ಭೀಮಶೆಪ್ಪ, ಬಸಪ್ಪ ನಿಂಗಪ್ಪ, ಭೀಮರೆಡ್ಡಿ, ಹನುಮಂತ ಲಕ್ಷ್ಮಣ್, ಮೋನೇಶ್ ಭೀಮು, ರಮೇಶ್ ಸಾಬು ಸೇರಿ ಅನೇಕ ರೈತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಜಿಲ್ಲಾ ಕೇಂದ್ರಲಿಂತ ಕೇವಲ ಮೂರೇ ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಕೊಯಿಲೂರು ಗ್ರಾಮದಲ್ಲಿ ಎರಡು ಕೆರೆ ಇದೆ. ಒಂದು ಸಣ್ಣ ಕೆರೆ, ಒಂದು ದೊಡ್ಡ ಕೆರೆ. ದೊಡ್ಡ ಕೆರೆ ಕೋಡಿ ಮತ್ತು ತುಂಬು ಸಂಪೂರ್ಣ ಶಿಥಿಲಗೊಂಡು ಹಾಳಾಗಿ ಹೋಗಿ ಸ್ವಲ್ಪ ಮಳೆ ಬಂದ್ರೆ ಸಾಕು ನೀರು ಪೋಲಾಗಿ ಹೋಗ್ತಕ್ಕಂಥ ವ್ಯವಸ್ಥೆ ಅದ. ಗ್ರಾಮಸ್ಥರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದರು, ಗಮನಕ್ಕೆ ತಂದರು, ಎಚ್ಚೆತ್ತುಕೊಂಡಿಲ್ಲ ಅಂತಕ್ಕಂಥದ್ದು ನನ್ನ ಗಮನಕ್ಕೆ ಬಂದು ಹೇಳಿದಾಗ ನಾನು ಬಂದು ನೋಡ್ತೀನಿ. ಇಲ್ಲಿ ನಿಜ ಸ್ಥಿತಿ ಅವ್ರು ಏನು ಹೇಳ್ಯಾರ ಅದಕ್ಕಿಂತ ನೂರು ಪಟ್ಟು ಹೆಚ್ಚಿಗೆ ಅದ. ತುಂಬು ಹಾಳಾಗಿ ಹೋಗ್ಯದ, ಕೋಡಿ ಹಾಳಾಗ್ಯದ. ಸರ್ಕಾರ ಕೋಟಿಗಟ್ಟಲೆ ಖರ್ಚು ಮಾಡಿ ಏನಾಗ್ತದೆ, ಕೆಲ ಇದು ಹೂಳೆತ್ತಕ್ಕಂಥ ಕೆಲಸ ಮಾಡಿದ್ರೆ ಹೂಳೆತ್ತಿರ ಉಪಯೋಗ ಏನಾಗ್ತದೆ? ಇದು ಕೋಡಿನೇ ಸರಿ ಇಲ್ಲ ಅಂದಾಗ ತಕ್ಷಣ ಇದು ದುರಸ್ತಿ ಪಡಿಸ್ತಕ್ಕಂಥ ಕೆಲಸ ಆಗಬೇಕು. ಈ ಸ್ಥಳದಲ್ಲಿ ಇವತ್ತು
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shiv Rathod, news at nine, Yadgir.
ಅನಾಹುತ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆ ಹೊರಬೇಕಾಗ್ತದ.